ಸ್ವಾಗತ ನನಗೆ ಒಂದು ಕಾರ್ಯೆನತಿ ಏನಂದ್ರೆ ಪಾತ್ರದಲ್ಲಿ ಆ ರೀತಿ ಒಂದು ಸಿನಿಮಾದಲ್ಲಿ ನೀವು ಕೂಡ ಅಭಿನಯಿಸಿದ್ರೆ ನಿಮ್ಮನ್ನ ಕೂಡ ನಾವು ಆ ರೂಪದಲ್ಲಿ ನೋಡಿದ್ದೀವಿ ಮೆಚ್ಚಿದ್ದೀವಿ ಇಷ್ಟಪಟ್ಟಿದ್ದೀವಿ ಸೊ ಇವತ್ತು ರಾಧಿಕಾ ಕುಮಾರಸ್ವಾಮಿ ಅವರ ಅಭಿನಯದ ಬೈರಾದೇವಿ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅದರಲ್ಲಿ ಅವರ ಬೇರೆ ಬೇರೆ ರೀತಿಯ ರೂಪಗಳನ್ನು ಇವತ್ತು ಇನ್ನೊಂದು ವೇದಿಕೆ ಮೇಲೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತಿರೋದು ತುಂಬಾ ಖುಷಿ ಕೊಟ್ಟರು ವಿಷಯ ಏನಕ್ಕೆ ಅಂತ ಹೇಳ್ತೀನಿ ಈಗಾಗಲೇ ಸುಮ್ಮಗಾಗಲಿ ಎಲ್ಲರೂ ಎಲ್ರಿಗೂ ಗೊತ್ತು ಭೇಟಿ ಮಾಡಿದ್ವಿ ಸೆಪ್ಟೆಂಬರ್ ಥ್ಯಾಂಕ್ ಯು ಅದರ ಬಹಳ ಪ್ರೀತಿಯಿಂದ ಸಂಭ್ರಮಿಸಿರೋದು ಎಲ್ಲ ನೀವು ಮೀಡಿಯಾದವರು ಎಲ್ಲ ಪೇಪರ್ನವರು ಪ್ರೆಸ್ನವರು ನಿಮ್ಮ ಪ್ರೀತಿಗೆ ನಾನು ಸದಾ ಪ್ರತಿ ಒಂದು ಆರ್ಟಿಕಲ್ಲು ನೀವು ಇತ್ತೀಚೆಗೆ ಎರಡು ಮೂರು ನಿಮಿಷದಲ್ಲಿ ಬರ್ತಿರೋದು ಹೆಂಗೋ ನನ್ನನ್ನು ಮುಟ್ಟಿದೆ ನೀವು ಮಾಡಿರುವಂಥ ವೀಡಿಯೋಸ್ ನನ್ನನ್ನು ಮುಟ್ಟಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫ್ರಮ್ ದಾರ್ಟಮ್ಸ್ ಆಫ್ ಮೈ ಹಾರ್ಟ್ ಸೊ ಈ ಇಪ್ಪತ್ತೈದು ವರ್ಷಗಳ ಸಂಭ್ರಮದಲ್ಲಿ

ನೋಡಿನ ಮತ್ತೆ ನೀವು ಬೆಳಿ ತರ ಮೇಲೆ ನೋಡೋಕೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ನನಗೆ ಬಹಳ ಬಹಳ ಸ್ಪೆಷಲ್ ರಾಧಿಕಾ ಅವ್ರ ಬಗ್ಗೆ ಏನು ಹೇಳೋದು ತವರಿಗೆ ಅಲ್ಲಿ ಸೂಪರ್ ಡೂಪರ್ ಹಿಟ್ ತುಂಬಾ ಎಂಜಾಯ್ ಮಾಡಿ ಇಷ್ಟಪಟ್ಟು ಮಾಡಿದಂತ ಸಿನಿಮಾ ನಾವದು ಅಂಡ್ ಇವತ್ತಿಗೂ ಜನ ಅದ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ಬಹಳ ಖುಷಿ ಆಗುತ್ತೆ ಸೊ ರವಿ ಮತ್ತೆ ಜೈನ್ ಇಬ್ಬರು ಫೋನ್ ಮಾಡಿ ಮೇಡಮ್ ಈ ತರ ನಾವು ರಾಧಿಕಾ ಅವ್ರ ಸಿನಿಮಾ ಪ್ಲಾನ್ ಮಾಡ್ತಿದ್ದಾರೆ నా స్టోరి కతే పాత్ర ఇష్టం ఇల్ విషయంలో సమాన్య ఫస్ట్ ఆఫ్ ఆల్ మేల్ డమినేటెడ్ సొసైటీ ఇండస్ట్రీ బీ ఇండస్ట్రీ అంతా ఇడీ వర్ల్డ్ పేచ్రీ ఆ అంతా ఒక్క కళావి ఆగి రవి ఆగలి రాధికా ఆగలి నన్న మీట్ మాడద క్యాటగిరిస్ ನನ್ನ ರೆಮ್ಯುನರೇಷನ್ ಬಗ್ಗೆ ಏನು ಮಾತಾಡಿದೆ ಬಹಳ ಪ್ರೀತಿಯಿಂದ ಅವ್ರು ಒಪ್ಕೊಂಡು ಇಡೀ ಸಿನಿಮಾ ಬಹಳ ಪ್ರೀತಿಯಿಂದ ನನ್ನ ನೋಡಿಕೊಂಡು ಈ ಸಿನಿಮಾ ಮಾಡಿದ್ರು ಅದನ್ನು ಬಹಳ ಖುಷಿ ಕೊಟ್ಟಂಥ ವಿಷಯ ಆ ಥರ ಇನ್ನು ರಾಧಿಕಾಗೆ ಹೋಗ್ಬೇಕು ಅಂತ ಅನ್ಕೋತೀನಿ ಒಬ್ಬ ಅದ್ಭುತ ಕಲಾವಿದೆ ಅದ್ಭುತ ನಟಿ ಅದೆಲ್ಲ ನಾವು ಹೇಳೋ ಅವಶ್ಯಕತೆನೇ ಇಲ್ಲ ವಿಷುವಲ್ಸ್ ನೋಡ್ತಾ ಇದ್ದೀವಿ ಇಷ್ಟು ವರ್ಷಗಳು ನೋಡ್ಕೊಂಡು ಬಂದಿದ್ದೀವಿ ಅವರ ಅಭಿನಯನ ಆದರೆ ಒಬ್ಬ ನಿರ್ಮಾಪಕಿಯಾಗಿ ನಾನು ಒಬ್ಬ ಹುಡುಗಿಯಾಗಿ ನಾನು ನನ್ನ ಲೇಡಿ ಟು ಅಚೀವ್ ಸಮಥಿಂಗ್ ಅನ್ನೋ ಒಂದು ದೃಷ್ಟಿನ ನೋಡಿ ನಾನು ತುಂಬಾ ಅಪ್ರಿಶಿಯೇಟ್ ಮಾಡಿದಂತ ಹುಡುಗಿ ರಾಧಿಕಾ ಸೊ ಥ್ಯಾಂಕ್ ಯು ಪ್ರೀತಿಯಿಂದ ನೋಡ್ಕೊಂಡು ರವಿಗೂ ರಾಧಿಕಾ ಥ್ಯಾಂಕ್ ಯು ಅಂಡ್ ಜೈ ನಾವು ಬೇಡ ಬೇಡ ಆದ್ರೂ ಅಷ್ಟೇಲ್ಸ್ವ್ರು ನಾವೇನು ನೋಡುತ್ತೀವಿ ಅಲ್ವಾ ಮಾತಾಡೋದಿರುತ್ತೆ ಸಿನಿಮಾದಲ್ಲಿ ನೋಡೋದಿರುತ್ತೆ ಬಟ್ ಒಟ್ಟಿನಲ್ಲಿ ಕನ್ನಡ ತಮಿಳು ತೆಲುಗು ಎಲ್ಲಾ ಭಾಷೆಗಳಲ್ಲೂ ವೈರಾದೇವಿ ಬಿಡುಗಡೆ ಆಗ್ತಾ ಇದೆ ಇದ್ರ ಬಗ್ಗೆ ಕೇಳಿ ನಮ್ಮ ಎಷ್ಟೇ ಚಾಲೆಂಜಸ್ ಇದ್ರು ಆ ಯಶಸ್ಸಿನ ಪರದೆ ಮೇಲೆ ನೋಡಿದಾಗ ಎಲ್ಲರಿಗೂ ಖುಷಿ ಆಗುತ್ತೆ ಆ ಯಶಸ್ಸು ನೀವೆಲ್ಲರಿಗೂ ಸಿಗ್ಲಿ ಅಂತ ಆಶಿಸ್ವಿ ಅದಕ್ಕೆ ಥ್ಯಾಂಕ್ ಯು ಸೋ ಮಚ್ ಆಗಿ ಥ್ಯಾಂಕ್ ಯು